ಸಿಎಂ ಸಿದ್ದರಾಮಯ್ಯ ನಿವಾಸಕ್ಕೆ ಹಿರಿಯ ನಟಿಯರು ಭೇಟಿಯನ್ನು ಕೊಟ್ಟಿದ್ದಾರೆ. Shruti, ಜಯಮಾಲಾ, Malavika Avinash ಮೀಟ್ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರನ್ನ. ಡಾಕ್ಟರ್ ವಿಷ್ಣುವರ್ಧನ್ 75ನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಮರಣೋತ್ತರ Karnataka Ratna ನೀಡುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ಅವರ ಸ್ಮಾರಕವನ್ನು ಒಡೆದು ಹಾಕಿದ್ರು. ಬಹಳ ಬೇಸರದ ಸಂಗತಿ, ಬಹಳ ನೋವು ತಂದಿತ್ತು ಎಲ್ರಿಗೂ ಕೂಡ, ಅವರ ಆಪ್ತರಿಗೆ, ಅಭಿಮಾನಿಗಳಿಗೆ. ಅನಿರುದ್ಧ್ ಕೂಡ ಇತ್ತೀಚೆಗೆ ಭೇಟಿಯಾಗಿದ್ರು ಸಿದ್ದರಾಮಯ್ಯ ಅವ್ರನ್ನ, Karnataka Ratna ಕೊಡಬೇಕು ಅಂತ ಹೇಳಿ ಮರಣೋತ್ತರವಾಗಿ. 18ನೇ ತಾರೀಕು ಅವರ ಹುಟ್ಟುಹಬ್ಬ ಇದೆ. ಹಾಗಾಗಿನೇ ಸರ್ಕಾರ ಇದನ್ನ ಗಂಭೀರವಾಗಿ ತೆಗೆದುಕೊಂಡು ಘೋಷಣೆ ಮಾಡಬೇಕು ಅನ್ನುವಂಥ ಒತ್ತಾಯ. ದಿವಂಗತ B. Saroja Devi ಕೂಡ Karnataka Ratna ನೀಡಬೇಕು. ಮಲ್ಲೇಶ್ವರಂನ ರಸ್ತೆಗೆ ಸರೋಜಾದೇವಿಯವರ ಹೆಸರು ಇಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಹಿರಿಯ ನಟಿ ಜಯಮಾಲಾ, Shruti, ಮಾಳವಿಕಾ ಅವಿನಾಶ್ ಅವರು ಮುಖ್ಯಮಂತ್ರಿಗಳ ನಿವಾಸ ಕಾವೇರಿ ಅಲ್ವಾ, ಅಲ್ಲಿ ಬಂದರು, ಭೇಟಿಯಾದರು, ಮನವಿಯನ್ನ ಮಾಡಿಕೊಂಡಿದ್ದಾರೆ. ಯಾಕಂದರೆ ನೋಡಿ, ಕೇವಲ ಕಲಾವಿದರಷ್ಟೇ ಅಲ್ಲ, ಅಭಿಮಾನಿಗಳ ಕೂಗು ಕೂಡ ಬಹಳ ವರ್ಷಗಳಿಂದ ಇದೆ. ವಿಷ್ಣುವರ್ಧನ್ ಅವರ ಕೊಡುಗೆ ಕನ್ನಡ ಚಿತ್ರರಂಗಕ್ಕೆ ಬಹಳ ಅಪಾರವಾದದ್ದು. ಸುಮಾರು 200ಕ್ಕಿಂತ ಹೆಚ್ಚು ಚಿತ್ರಗಳಲ್ಲಿ ಅಭಿನಯ ಮಾಡಿದಂಥವ್ರು. ಅಂಥವ್ರನ್ನ ಗುರುತಿಸಬೇಕು. ಆ ಸಂದರ್ಭದಲ್ಲಿ ಅವ್ರನ್ನ ಗುರುತಿಸುವಂತಹ ಕೆಲಸವನ್ನು ಸರ್ಕಾರ ಮಾಡಲಿಲ್ಲ. ಸ್ಮಾರಕ ವಿಚಾರದಲ್ಲೂ ಕೂಡ ಬಹಳ ಅನ್ಯಾಯ ಆಯಿತು ಅವ್ರಿಗೆ. ಅಲ್ಲಿ ಮೈಸೂರಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿದ್ದಾರೆ. ಆದರೆ ಇಲ್ಲಿ ಸಮಾಧಿ ಸ್ಥಳ ಇದೆ ಅಲ್ವಾ, ಅಲ್ಲಿ ಮಾಡಬೇಕು ಅನ್ನುವಂಥ ಒತ್ತಾಯ, ಮೊನ್ನೆ ಅದನ್ನು ಒಡೆದು ಹಾಕಿದ್ದು, ಇವೆಲ್ಲ ನೋಡಿದ್ರೆ ವಿಷ್ಣುವರ್ಧನ್ ಅವರಿಗೆ ಸಿಗಬೇಕಾದಂತಹ ಕನಿಷ್ಠ ಗೌರವವನ್ನು ಕೂಡ ಯಾವ ಸರ್ಕಾರಗಳು ಕೊಡಲಿಲ್ಲ. ಈಗೇನೋ ಮೊನ್ನೆ ಸರ್ಕಾರ ಏನು ಬಾಲಣ್ಣ ಅವರ ಕುಟುಂಬಕ್ಕೆ ಕೊಟ್ಟಂತಹ ಜಮೀನನ್ನು ವಾಪಸ್ ಪಡಿತೀವಂತ ಹೇಳಿದ್ದಾರೆ. ಅದು ಬಿಟ್ಟರೆ ವಿಷ್ಣುವರ್ಧನ್ ಅವ್ರಿಗೆ ಯಾವುದೇ ರೀತಿ ಪ್ರಶಸ್ತಿಗಳು, ಅಂದರೆ ದೊಡ್ಡ ಮಟ್ಟದ ಪ್ರಶಸ್ತಿಗಳು ಬಂದಿಲ್ಲ, ಗೌರವಗಳು ಸಿಕ್ಕಿಲ್ಲ. ಹಾಗಾಗಿ ಅವರ ಜೊತೆಗೆ ಕೆಲಸ ಮಾಡಿದಂತಹ ಹಿರಿಯ ನಟಿಯರು ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸರೋಜಾದೇವಿ ಅವರು ಇತ್ತೀಚೆಗೇನು ನಿಧನ ಹೊಂದಿದ್ರು, ಅವ್ರಿಗೂ ಕೂಡ ಮರಣೋತ್ತರ Karnataka Ratna ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಕೂಡ ಈ ಹಿಂದೆ ಉತ್ತಮವಾಗಿ ಸ್ಪಂದಿಸಿದ್ರು ಅನಿರುದ್ಧರು ಹೋದಾಗ, ಈಗಲೂ ಕೂಡ ಉತ್ತಮವಾಗಿ ಅವರಿಗೆ ಸ್ಪಂದಿಸಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗತ್ತೆ, ಅದಾದಮೇಲೆ ಅಂತಿಮವಾಗಿ ಘೋಷಣೆಯನ್ನು ಮಾಡಬೇಕಾಗತ್ತೆ. Karnataka Ratna ಕೊಡಬೇಕು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಮಾನದಂಡಗಳು ಇದ್ದೇ ಇರ್ತವೆ. ಆದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಆ ಒಂದು ಪ್ರಶಸ್ತಿಗೆ ಅರ್ಹರಾಗಿದ್ದಾರೆ. ಅವರೇ ಒಬ್ಬ ಕರ್ನಾಟಕದ ರತ್ನ ಅಂಥೇಳಿ ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿನೇ ಅವರ ಅಭಿಮಾನಿಗಳಿಗೂ ಕೂಡ ಇದು ಖುಷಿ ತರುವಂತಹ ಸುದ್ದಿಯಾಗುತ್ತೆ ಸರ್ಕಾರ ಏನಾದರೂ ಘೋಷಣೆ ಮಾಡಿದರೆ.
ಭೇಟಿ ಮಾಡಿ ವಿಷ್ಣುವರ್ಧನ್ ರವರಿಗೆ 75 ವರ್ಷದ ಸಂಭ್ರಮ, ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನವನ್ನ ನೀಡಿ ಅಂತ ಕೇಳಿದ್ವಿ. ಹಾಗೆ ಡಾಕ್ಟರ್ ಶ್ರೀಮತಿ ಸರೋಜಾದೇವಿ ಶ್ರೀ ಹರ್ಷ ಅವ್ರಿಗೂ ಕೂಡ ಮರಣೋತ್ತರ ಕರ್ನಾಟಕ ರತ್ನವನ್ನ ನೀಡಬೇಕು ಅಂತ ಕೇಳಿಕೊಂಡು ಸರೋಜಾದೇವಿಯವರ ಆ ರಸ್ತೆಗೆ ಅವರ ಹೆಸರನ್ನ ಇಡಬೇಕು ಅಂತ ನಾವು ಕೇಳ್ಕೊಂಡ್ವಿ. ಕ್ಯಾಬಿನೆಟ್ ಅಲ್ಲಿ ಆಗ್ಬೇಕಲ್ಲ, ಸೊ ಅದರಿಂದ ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತೀವಿ. ಇಬ್ರು ಶ್ರೇಷ್ಠರು, ಅದು ಬಹಳ ದೊಡ್ಡ.
ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿ.
ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಿ.
ಜಯಮಾಲಾ ಅವರು ಹೇಳಿದ್ದಾರೆ, ಹಿರಿಯ ನಟಿ ಜಯಮಾಲಾ, ಮುಖ್ಯಮಂತ್ರಿಗಳು ನಮಗೆ ಉತ್ತಮವಾಗಿ ಸ್ಪಂದಿಸಿದ್ದಾರೆ, ಜೊತೆಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಅಂತಿಮವಾಗಿ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ ಅಂದಿದ್ದಾರೆ. ಬಹಳ ಖುಷಿ ವಿಚಾರ. ಕೊಟ್ಟರೆ ದರ್ಶನ್ ಏನೀಗ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮರಣೋತ್ತರವಾಗಿ Karnataka Ratna ಕೊಟ್ಟರೆ ಅದಕ್ಕಿಂತ ಖುಷಿ ವಿಚಾರ ಬೇರೆ ಯಾವುದೂ ಇಲ್ಲ. ಯಾಕಂತ ಹೇಳಿದ್ರೆ ವಿಷ್ಣುವರ್ಧನ್ ಅವರು ಅಂತ ಬಂದಾಗ ಒಂದು ಮೃದು ಸ್ವಭಾವದಂಥ ನಟರಾಗಿದ್ದರು, ಯಾವುದೇ ರೀತಿಯಾದಂತಹ ಕಾಂಟ್ರವರ್ಸಿಗಳು ಒಳಗಾಗಿರಲಿಲ್ಲ. ಆಮೇಲೆ ಅವರ ಕೊಡುಗೆ ಚಿತ್ರರಂಗಕ್ಕೆ ಅತ್ಯದ್ಭುತವಾದಂಥ ನಟನೆ, ಅವರು ಮಾಡಿರುವಂಥ ಎಲ್ಲ ಸಿನಿಮಾಗಳನ್ನು ಕೂಡ ನಾವು ನೋಡಿದಾಗ ಅಭಿನಯ ಚತುರ ಅಂತ ಹೇಳಿ ಗುರುತಿಸಿಕೊಂಡಂಥವರು ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಅವ್ರಿಗೆ ಈಗ ಸರ್ಕಾರ ಮರಣೋತ್ತರ Karnataka Ratna ಕೊಡಬೇಕು ಅನ್ನುವಂಥ ಒತ್ತಾಯಗಳು ಜೋರಾಗ್ತಾ ಇದೆ.